ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಮಂಡ್ಯ ಜಿಲ್ಲೆಯ ಮದ್ದೂರು ಈಗ ಉದ್ರಿಕ್ತವಾಗಿದೆ. ನಿನ್ನೆ ಗಣೇಶನ ವಿಸರ್ಜನೆಯ ಸಂದರ್ಭ ಅದು ಕಲ್ಲು ತೂರಾಟಕ್ಕೆ ಕಾರಣ ಆಯಿತು. ಮಸೀದಿಯ ಬಳಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿಂದ ಕಲ್ಲು ಬಂತೋ ಇನ್ನೇನಾಯಿತೋ ಅನ್ನುವ ಆರೋಪ. ಇದಾದ ಮೇಲೆ ಇವತ್ತು ಕೂಡ ಮದ್ದೂರು ಉದ್ರಿಕ್ತವಾಗಿತ್ತು. ಅಲ್ಲಿನ ಮಸೀದಿಯ ಎದುರುಗಡೆ ಬಂದ ಮೆರವಣಿಗೆಕಾರರು ಅಲ್ಲಿ ಕಲ್ಲು ತೂರುವ ಯತ್ನವನ್ನು ನಡೆಸಿದರು. ಅದಾದ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ನೀಡಿದರು. ಪರಿಸ್ಥಿತಿ ಉದ್ರಿಕ್ತವಾಗಿದೆ. ಈ ಬಗ್ಗೆ ಬೇರೆ ಬೇರೆ ಹೇಳಿಕೆಗಳು ಕೂಡ ಬರ್ತಾ ಇವೆ. ಗೃಹ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಆ ವರದಿ ನನ್ನ ಮುಂದೆ ಇದೆ. ಡಾಕ್ಟರ್ ಪರಮೇಶ್ವರ ಅವರು ಏನು ಹೇಳ್ತಿದ್ದಾರೆ? ಮದ್ದೂರಿನಲ್ಲಿ ಗಣೇಶ ಮೂರ್ತಿ ವಿಸರ್ಜನೆಯ ಸಮಯದಲ್ಲಿ ಕಲ್ಲು ತೂರಾಟ ನಡೆಸಿದವರ ಜೊತೆ ಹಿಂದೂ ಪರವಾದ ಸಂಘಟನೆಗಳು ಸೇರಿಕೊಂಡಿದ್ದಾರೆ. ಅಂದರೆ ಏನು ಕಲ್ಲು ತೂರಾಟ ಏನು ನಡೀತು, ಅಲ್ಲಿ ಕಲ್ಲು ತೂರಾಟ ಮಾಡಿದರಲ್ಲಿ ಅಲ್ಲಿ ಹಿಂದೂ ಪರ ಸಂಘಟನೆಗಳು ಇದ್ದರು. ಅವರು ಇವತ್ತು ಸುದ್ದಿಗಾರರ ಜೊತೆ ಮಾತಾಡಿದರು ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದರು, ಘಟನೆಗೆ ಸಂಬಂಧಿಸಿದಂತೆ 20ಕ್ಕೂ ಹೆಚ್ಚು ಜನರನ್ನು ಪೊಲೀಸರು ಬಂಧಿಸಿದ್ದಾರೆ, ಅವರನ್ನು ತನಿಖೆಗೆ ಒಳಪಡಿಸಿದ್ದಾರೆ. ಇದರಲ್ಲಿ ಯಾರೆಲ್ಲ ಸೇರಿಕೊಂಡು ಕಲ್ಲು ತೂರಾಟ ನಡೆಸಿದ್ದಾರೆ ಎಂಬುದು ಗೊತ್ತಿಲ್ಲ. ಹಿಂದೂ ಪರವಾದ ಸಂಘಟನೆಯವರು ಅಂತ ಪೊಲೀಸರು ಹೇಳ್ತಿದ್ದಾರೆ. ಸೊ ತನಿಖೆ ಪೂರ್ಣಗೊಂಡ ನಂತರ ಸತ್ಯಾಂಶ ಹೊರಗಡೆ ಬರುತ್ತೆ. ಅವರು ಹೇಳೋದು, ಶಾಂತಿ ಕಾಪಾಡೋದಕ್ಕೆ ಪೊಲೀಸರು ಒಂದು ಹಂತದವರೆಗೆ ಪ್ರಯತ್ನಿಸಿದ್ದಾರೆ, ಸಂಘಟನೆಯವರ ಮನವೊಲಿಸಿದ್ದಾರೆ, ಅವರ ಕೈ ಮೀರಿದಾಗ ಲಾಠಿ ಪ್ರಹಾರ ಮಾಡಿದ್ದಾರೆ. ಈಗಾಗಲೇ ಬಂಧನಕ್ಕೆ ಒಳಗಾದವರು ಏನಿದ್ದಾರೆ ಅವರು ಕಲ್ಲು ತೂರಾಟ ನಡೆಸಿದರೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೀವಿ ಅನ್ನೋದು ಡಾಕ್ಟರ್ ಪರಮೇಶ್ವರ್ ಅವರ ಹೇಳಿಕೆ. ಇದಕ್ಕೂ ಮೊದಲು ಇನ್ನೊಂದು ಹೇಳಿಕೆಯನ್ನು ಕೂಡ ಅವರು ನೀಡಿದರು. ಹೇಗೆ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗಿತ್ತು, ಆಯಾ ಜಿಲ್ಲೆಯ ಪೊಲೀಸ್ ಫೋರ್ಸ್ ಏನಿದೆ ಆ ಪೊಲೀಸ್ ಫೋರ್ಸ್ಗೆ ಆಯಾ ಜಿಲ್ಲೆಯಲ್ಲೇ ಬಿಡಲಾಗಿತ್ತು. ಭಾಳ ಅದ್ಭುತವಾಗಿ ನಾವು ಬಂದೋಬಸ್ತ್ ಮಾಡಿದ್ದೀವಿ, ಆದರೆ 2-3 ಕಡೆ ಇಂಥ ಒಂದು ಘಟನೆಗಳು ನಡೆದಿವೆ ಅಂತ ಅವರು ವಿವರಿಸಿದ್ದಾರೆ. ಅದರ ಜೊತೆಗೆ ಇದ್ದಕ್ಕಿದ್ದಾಗೆ ಒಂದು ಸಾಮಾನ್ಯ ಜನರಲ್ಲಿ ಒಂದು ಹಿಸ್ಟೇರಿಯಾ ಕ್ರಿಯೇಟ್ ಆದಾಗೆ ಕಾಣುತ್ತೆ. ಮಾಧ್ಯಮಗಳು ಇದರಲ್ಲಿ ಪಾಲಿದೆ. ಬಂದು ಎಲ್ಲರೂ ಕೂಡ ಒಂದು ಕೋಮಿನವರು ಇನ್ನೊಂದು ಕೋಮಿನವರನ್ನು ಬೈಯುವ, ಅವರನ್ನು ಇದು ಮಾಡುವ ಘಟನೆಗಳು ನಡೀತಾ ಇದೆ. ಫೈನ್. ಹಾಗಿದ್ದರೆ ನಿನ್ನೆ ಏನಾಯಿತು? ಸಂಜೆ ಅದೇ ಗಣೇಶ ವಿಸರ್ಜನೆ ಇತ್ತು. ಆ ಸಂದರ್ಭದಲ್ಲಿ ಮಸೀದಿಯ ಎದುರು ಹೋಗ್ತಾ ಇದ್ದರಂತೆ. ಅವಾಗ ಮೇಲಿಂದ ಯಾರೋ ಮಕ್ಕಳು ಅಂತ ಹೇಳಲಾಗ್ತಾ ಇದೆ, ಯಾರೋ ಕುಕೃತ್ಯವನ್ನು ಎಸಗಿದ್ರು. ಅದಕ್ಕೆ ಪ್ರತಿಭಟನೆಯಾಗಿ ಇವತ್ತು ಹಿಂದೂ ಸಂಘಟನೆಗಳು ಬೃಹತ್ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ವ್ಯವಸ್ಥೆ ಮಾಡಿದರು. ಇಲ್ಲಿ ನಾನು ಮೊದಲು ಪೊಲೀಸರ ವಿಚಾರದಲ್ಲಿ ಮಾತನಾಡ್ತೀನಿ. ಹಾಗೆಯೇ ಗಣೇಶೋತ್ಸವ ಏನಿದೆ, ಈ ಗಣೇಶೋತ್ಸವದ ಬಗ್ಗೆ ನಾನು ಹೇಳ್ತಾ ಇರೋದು, ಗಣೇಶೋತ್ಸವ ಅದು ಕೇವಲ ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಸೊ ಬಾಲಗಂಗಾಧರ ಟಿಳಕರು ಏನಿದ್ದಾರೆ, ಟಿಳಕರು ಇದ್ದಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಚಳವಳಿಗೆ ಜನರನ್ನು ಸಂಘಟಿಸುವುದಕ್ಕೆ ಈ ಗಣೇಶೋತ್ಸವವನ್ನು ಬಳಸ್ಕೊಂಡ್ರು. ಸೊ ಸಾರ್ವಜನಿಕ ಅಲ್ಲಿಯವರೆಗೆ ಗಣೇಶನನ್ನು ಮನೆಗಳಲ್ಲಿ ಇಡಲಾಗ್ತಾ ಇತ್ತು. ಅದು ಸಾರ್ವಜನಿಕ ಗಣೇಶೋತ್ಸವವನ್ನು ಜಾರಿಗೆ ತಂದಂಥದ್ದು, ಯಾಕಂದರೆ ಜನರು ಸಂಘಟಿಸಬೇಕು. ಸೊ ಹಾಗೆ ಪ್ರಾರಂಭವಾದದ್ದು. ಆ್ಯಕ್ಚುಲಿ ಇದು ಮರಾಠಿ ಕಲ್ಚರಿಂದ ಬಂದದ್ದು. ಪುಣೆಯಲ್ಲಿ ಮೇಜರಾಗಿ ಗಣೇಶೋತ್ಸವ ಪ್ರಾರಂಭ ಆಯಿತು, ನಂತರ ಮುಂಬೈ, ಹಾಗೆಯೇ ಕರ್ನಾಟಕದ ಬೆಳಗಾವಿಯಲ್ಲೂ ಕೂಡ ಈ ಗಣೇಶೋತ್ಸವಗಳು ನಡೀತವೆ. ಈ ಗಣೇಶೋತ್ಸವ ಜನರನ್ನು ಒಂದಾಗಿಸುವ ಕೆಲಸವನ್ನು ಹೇಗೆ ಮಾಡುತ್ತೆ ಅಂತಂದರೆ, for example you take Bombay. Bombay ಗಣೇಶೋತ್ಸವದಲ್ಲಿ ಹಿಂದೂ ಮುಸ್ಲಿಮರಿಲ್ಲದೆ ಎಲ್ಲರೂ ಪಾಲ್ಗೊಳ್ತಾರೆ. ಖಾನ್ ಬ್ರದರ್ಸ್ ಏನಿದ್ದಾರೆ, ಬಾಲಿವುಡ್ನ ಆಳುವಂಥವರು ಸಲ್ಮಾನ್ ಖಾನ್, ಎಲ್ಲ ಈ ಮೂರು ಜನ ಖಾನ್ಗಳು ಕೂಡ ಈ ಗಣೇಶೋತ್ಸವದಲ್ಲಿ ಭಾಗವಹಿಸ್ತಾರೆ. ತಮ್ಮ ಕುಟುಂಬದ ಸಮೇತ ಹೋಗಿ ಗಣೇಶನನ್ನು ಪೂಜೆ ಮಾಡಿ ಮಂಗಳಾರತಿ ಮಾಡಿ ಬರ್ತಾರೆ. ಹಾಗೆಯೇ ಕೆಲವು ಕಡೆ ಮುಸ್ಲಿಮರೇ ಗಣೇಶ ಮೂರ್ತಿಗಳನ್ನು ಕೂಡ ನಿರ್ಮಿಸ್ತಾರೆ, ಹಾಗೆಯೇ ಹಬ್ಬಗಳಲ್ಲಿ ಪಾಲ್ಗೊಳ್ತಾರೆ. ಇದು ನಮ್ಮ ಪರಂಪರೆ. ಈ ಪರಂಪರೆ ಒಂದು ಉದ್ವಿಗ್ನ ಸ್ಥಿತಿಯನ್ನು ನಿರ್ಮಿಸುವುದಕ್ಕೆ ಪ್ರಾರಂಭ ಆದದ್ದು ಯಾವಾಗ? ಸೊ ಮೊದಲು ಕರ್ನಾಟಕದಲ್ಲಿ ಇಂಥ ಗಲಾಟೆಗಳು ಪ್ರಾರಂಭ ಆಗ್ತಾಯಿದ್ದು ಶಿವಮೊಗ್ಗದಲ್ಲಿ. ಹಿಂದೂ ಮಹಾಸಭಾ ಏನಿದೆ, ಹಿಂದೂ ಮಹಾಸಭಾದ ಗಣೇಶೋತ್ಸವ, ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಹಲವಾರು ಸಂದರ್ಭದಲ್ಲಿ ಗಲಾಟೆಗಳಾಗಿವೆ. ಹಾಗೆಯೇ ಅದು ಬೇರೆ ಬೇರೆ ಪ್ರದೇಶಗಳಿಗೆ ಅದು ಈ ಗಲಾಟೆ ಶಿಫ್ಟ್ ಆಗ್ತಾ ಇರೋದು, ವರ್ಷದಿಂದ ವರ್ಷಕ್ಕೆ ಇದು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಇದನ್ನು ನಾನು ವಿವರಿಸಬೇಕಾದ್ರೆ ಈ ಒಂದು ನಾನು ಪರಮೇಶ್ವರ್ ಅವರ ಹೇಳಿಕೆಯನ್ನು ತಮ್ಮ ಗಮನಕ್ಕೆ ತಂದೆ. ಅದರಂತೆ ವಿರೋಧ ಪಕ್ಷದ ನಾಯಕರುಗಳು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಸೊ ಆರ್ ಅಶೋಕ್ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದರಂತೆ ರಾಜ್ಯ BJP ಅಧ್ಯಕ್ಷರು ಹೇಳಿಕೆ ಕೊಟ್ಟಿದ್ದಾರೆ. ಇವರೆಲ್ಲ ಈವನ್ ಕುಮಾರಸ್ವಾಮಿ ಅವರು ದೆಹಲಿಯಿಂದಲೇ ಹೇಳಿಕೆ ಕೊಟ್ಟಿದ್ದಾರೆ. ಇವರೆಲ್ಲ ಪ್ರಕಾರ ಕರ್ನಾಟಕದಲ್ಲಿ ಹಿಂದೂ ಹಬ್ಬ ಏನಿದೆ, ಹಿಂದೂಗಳ ಮೇಲೆ ಒಂದು ರೀತಿಯ ದೌರ್ಜನ್ಯ ನಡೀತಾ ಇದೆ, ಹಿಂದೂಗಳಿಗೆ ಹಬ್ಬ ನಡೆಸುವ ಸ್ವಾತಂತ್ರ್ಯ ಇಲ್ಲ, ಮೊಟಕುಗೊಳಿಸಲಾಗ್ತಾ ಇದೆ. ಈ ರೀತಿ ಎಮೋಷನಲ್ ಆಗಿ ಈಗ ಉಂಟಾಗಿರುವ ಉದ್ವಿಗ್ನ ಪರಿಸ್ಥಿತಿಯನ್ನು ಇನ್ನಷ್ಟು ತೀವ್ರಗೊಳಿಸುವ ಯತ್ನವನ್ನು ಈ ರಾಜಕಾರಣಿಗಳು ಮಾಡ್ತಿದ್ದಾರೆ.
ಇನ್ನಷ್ಟು ಇದು ತೀವ್ರಗೊಳ್ಳಬೇಕು. ಆದರೆ ಎರಡೂ ಸಮುದಾಯದವರ ನಡುವೆ ಹೊಂದಾಣಿಕೆಯ ಪ್ರಶ್ನೆ ಈಗ ಹೊರಟೋಗಿದೆ. ಯಾಕಂದರೆ ಎರಡೂ ಸಮುದಾಯಗಳಲ್ಲಿ, ಎರಡು ಜಾತಿಗಳಲ್ಲಿ, ಎರಡು ಕೋಮುಗಳಲ್ಲಿ ಮೂಲಭೂತವಾದಿಗಳು ಇದ್ದೇ ಇದ್ದಾರೆ. ಮುಸ್ಲಿಂ ಮೂಲಭೂತವಾದಿಗಳಿದ್ದಾರೆ, ಹಿಂದೂ ಮೂಲಭೂತವಾದಿಗಳಿದ್ದಾರೆ. ಅವರವರಿಗೆ ಅವರ ಧರ್ಮವೇ ಶ್ರೇಷ್ಠ. ಇನ್ನೊಂದು ಧರ್ಮದ ಯಾವುದೇ ಆಚರಣೆಯನ್ನು ಅವರು ಸಹಿಸಲ್ಲ. ಸೊ ಇಂಥ ವಾತಾವರಣ ಈ ದೇಶದಲ್ಲಿ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ ರಾಜಕಾರಣ ಇದರಲ್ಲಿ ಇನ್ವಾಲ್ವ್ ಆಗಿದ್ದು. ಸೊ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕಾಗಿ, ಒಂದು ಸಮುದಾಯದ ಮತವನ್ನು ಪಡೆಯೋದಕ್ಕಾಗಿ ರಾಜಕಾರಣಿಗಳು ಇದಕ್ಕೆ ಹೆಚ್ಚಿನ ಈ ಒಡೆಯುವುದಕ್ಕೆ ಮಹತ್ವ ಕೊಡ್ತಿದ್ದಾರೆ ಹೊರತು ಸೇರುವುದಕ್ಕೆ ಅಲ್ಲ. ಇದು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ ನಮ್ಮದು. ಆದರೆ ಇದು ಕರ್ನಾಟಕದ ಪರಂಪರೆಯೇ ಅಲ್ಲ. ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಎಲ್ಲ ಗಣೇಶೋತ್ಸವ ಇರಲಿ, ಮೊಹರಂ ಇರಲಿ, ಪರಸ್ಪರ ಒಬ್ಬರಿಗೊಬ್ಬರು ಸಹಕರಿಸ್ತಾ ಹಬ್ಬ ಆಚರಿಸುವ ಸಂಪ್ರದಾಯ ಇತ್ತು. ಅದರ ಆ ಸಂಪ್ರದಾಯ ನಾಶ ಆಗ್ತಾಯಿದೆ because of politics. Especially BJP, ಸಂಘ ಪರಿವಾರಗಳು ಈ ಬೆಂಕಿ ಹಚ್ಚಿ ಮೈ ಕಾಸಿಕೊಳ್ಳುವ ಕೆಲಸವನ್ನು ಪ್ರಾರಂಭಿಸುವ. ಆದ್ದರಿಂದ ಇದೊಂದು ಪಿತೂರಿ ಅಂತ ನಾನು ಕರೀತೇನೆ. ಒಂದು ಯಾರೋ ನಾಲ್ಕು ಜನ ಮಸೀದಿಯ ಎದುರುಗಡೆ ಮೇಲೆ ನಿಂತೋ ಏನೋ ಕುಕೃತ್ಯವನ್ನು ಎಸಗಿದ್ದರೆ ಹಲವು ಪ್ರಶ್ನೆಗಳಿವೆ. ಪೊಲೀಸರು ಏನು ಮಾಡ್ತಾಯಿದ್ರು, ಮೆರವಣಿಗೆ ಎಲ್ಲಿ ಹೋಗಬೇಕು, ಏನು ಹೋಗಬೇಕು ಅನ್ನುವುದೇನಿದೆ ಅದು ಪೊಲೀಸರು ಅವರಿಗೆ ಅನುಮತಿ ಕೊಡುವಂಥದ್ದು. ಹೀಗೆ ಅನುಮತಿ ಕೊಡುವ ಸಂದರ್ಭದಲ್ಲಿ ಅಲ್ಲಿ ಬೇರೆ ಧಾರ್ಮಿಕ ಸ್ಥಳಗಳಿದ್ದರೆ ಒಂದು ಅಲ್ಲಿ ಬಿಗಿ ಪೊಲೀಸ್ ವ್ಯವಸ್ಥೆ ಮಾಡಬೇಕು, ಮಸೀದಿಯ ಒಳಗಡೆ ಇರಲಿ ಮೇಲ್ಗಡೆ ಇರಲಿ. ಅಥವಾ ಈ ಒಂದು ವಿಸರ್ಜನಾ ಮೆರವಣಿಗೆ ಹೋಗುವುದಕ್ಕೆ ಅವರು ದಾರಿಯನ್ನು ಬದಲಿಸಬೇಕು, ಸಂಘರ್ಷವನ್ನು ತಪ್ಪು. ಪೊಲೀಸರು ಇವೆರಡೂ ಕೆಲಸವನ್ನು ಮಾಡಿದ್ರೆ ಪ್ರಾಬ್ಲಮ್ ಚೆನ್ನಾಗುತ್ತೆ. ಸೊ ಯಾವಾಗ ಈ ಏನು ಆಗ್ತಾ ಇದೆ ಇಲ್ಲಿ ಅಂದರೆ, ಒಂದು ಧರ್ಮದವರು ಇನ್ನೊಂದು ಧರ್ಮದ ಶ್ರದ್ಧಾ ಕೇಂದ್ರದ ಎದುರುಗಡೆ ಬಂದು ಕೂಗಾಟಕ್ಕೆ ಶುರು ಮಾಡಿದರೆ ಅವ್ರಿಗೆ ಇರಿಟೇಟ್ ಆಗುತ್ತೆ. ಇದು ಎರಡು ಧರ್ಮದೊಳಗೆ ಸಂಬಂಧಪಟ್ಟದ್ದು. ನೀವು ಮಸೀದಿ ಎದುರು ಹೋಗ್ಬಿಟ್ಟು ನೀವು ಇದಕ್ಕಿದ್ದ ಕೂಗಕ್ಕೆ ಶುರು ಮಾಡಿದರೆ ಅವ್ರಿಗೆ ಇರಿಟೇಟ್ ಆಗುತ್ತೆ. ಹಾಗೆಯೇ ದೇವಸ್ಥಾನದ ಎದುರು ಬಂದು ಮುಸ್ಲಿಮರು ಕೂಗಾಟಕ್ಕೆ ಶುರು ಮಾಡಿದ್ರು ಇವರಿಗೆ ಇರಿಟೇಟ್ ಆಗುತ್ತೆ. ಇದು ಯಾರು ಈ ಧರ್ಮವನ್ನು ಅತಿಯಾಗಿ ನಂಬ್ಕೊಂಡಿರ್ತಾರೆ ಅವ್ರ ಸಮಸ್ಯೆ ಇದು. ಆದರೆ ಪೊಲೀಸರು ಮಾಡಬೇಕಾದ್ದು, ನೀವು ವಿಸರ್ಜನೆಯ ದಾರಿಯನ್ನು ನೀವು ನಿರ್ಧರಿಸುವಾಗ ಏನು ಮಾಡ್ತೀರಿ ನೀವು ಅನ್ನೋದು ನನ್ನ ಪ್ರಶ್ನೆ ಅದು. ಸೊ ಇದರಲ್ಲಿ ಒಂದು ಪೊಲೀಸರ ವೈಫಲ್ಯ, ಅದೇ the first thing. ಇದನ್ನು ನಾನು ಕಾರಣಗಳನ್ನ ಹೇಳ್ತಾ ಹೋಗ್ತೀನಿ. ಇದು ಪೊಲೀಸರ ವೈಫಲ್ಯ ಫಸ್ಟ್ ಥಿಂಗ್. ಪೊಲೀಸರು ಫೇಲ್ಡ್, ಸರಿಯಾಗಿ ಅವರು ಬಂದೋಬಸ್ತ್ ವ್ಯವಸ್ಥೆ ಮಾಡಿಲ್ಲ ಮತ್ತು ವಿಸರ್ಜನೆಗೆ ಸರಿಯಾದ ದಾರಿಯನ್ನು ಕೊಟ್ಟಿಲ್ಲ. ಎರಡು, ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳುವುದಕ್ಕೆ ಯತ್ನ ನಡೆಸುವಂಥ ರಾಜಕೀಯ ಪಕ್ಷಗಳು, ಎಸ್ಪೆಷಲಿ BJP ಮತ್ತು ಸಂಘ ಪರಿವಾರಕ್ಕೆ ಏನಾಗಿದೆ ಅಂದರೆ, ಅವರು ಹಳೆಯ ಮೈಸೂರು ಪ್ರದೇಶದಲ್ಲಿ ಅವರಿಗೆ ಇನ್ರೋಡ್ಸ್, ಒಳಪ್ರವೇಶ ಬೇಕಾಗಿದೆ. ಈಗ ಅವ್ರಿಗೆ ಶಕ್ತಿ ಇಲ್ಲ. ಅವರು ಒಳಪ್ರವೇಶ ಮಾಡುವುದಕ್ಕೆ, ಬಹುಸಂಖ್ಯಾತರ ಮತ ಗಳಿಸುವುದಕ್ಕೆ ಅವ್ರಿಗೆ ಬಳಿ ಇರುವ ಅಸ್ತ್ರ ಅಂತಂದರೆ ಮುಸ್ಲಿಂ ವಿರೋಧವೇ, ಅದು ಬಿಟ್ಟು ಬೇರೆ ಇಲ್ಲ. ಸೊ ಆ ಕಾರಣಕ್ಕಾಗಿ ಈ ಸಂಘ ಪರಿವಾರದವರು ಏನಿದ್ದಾರೆ ಅವರು ಕೂಡ ಇದರಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ. BJPಗೆ ಹೆಲ್ಪ್ ಮಾಡಬೇಕು, ಎಮೋಷನ್ನ ಬಳಸ್ಕೋಬೇಕು. ಸೊ ಮಂಡ್ಯ ಏನಿದೆ ಅಲ್ಲಿಯ ಜನ, ಮಂಡ್ಯ ಮದ್ದೂರಿನ ಜನ ಅವರು ರೈತರು, ಮಣ್ಣಿನ ಜೊತೆ ಬದುಕು. ಅವರು ಯಾವತ್ತೂ ಕಮ್ಯುನಲ್ ಆಗೋಕ್ಕೆ ಸಾಧ್ಯನೇ ಇಲ್ಲ. They are not communal. ಯಾರು ಮಣ್ಣಿನ ಜೊತೆ ಬದುಕ್ತಾರೆ, ಯಾರು ಪ್ರಕೃತಿ ಜೊತೆ ಬದುಕ್ತಾರೆ, ಅವರೆಂದೂ ಕಮ್ಯುನಲ್ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಆದರೆ ಅವ್ರನ್ನ ಕಮ್ಯುನಲ್ ಮಾಡುವುದೇ ಕೆಲವು ಎಲಿಮೆಂಟ್ಸ್ಗಳು they are trying their best. ಏನಾದರೂ ಮಾಡಿ ಕಮ್ಯುನಲ್ ಇದನ್ನು ಟೆನ್ಷನ್ ಉಂಟು ಮಾಡಬೇಕು, ಆ ಮೂಲಕ ರಾಜಕೀಯ ಲಾಭ ಪಡಿಬೇಕು ಅಂತ. ಅದು ಇವತ್ತು ಪ್ರಾರಂಭ ಆದ್ದಲ್ಲ. ನೀವು ಹಲವು ಹಿಂದಿನ ಘಟನೆಗಳನ್ನ ಹೇಳಿ, ಟಿಪ್ಪು ವಿಚಾರದಲ್ಲಿ ಯಾರ್ಯಾರೋ ಗೌಡ್ರನ್ನ ತಂದು ಬೋರ್ಡ್ ಹಾಕಿ ಎಲ್ಲ ಮಾಡಿದವರು, ಅದೇ systematically they are doing it. Even ಅದಾದ ನಂತರವೂ ಕೂಡ ಅದು ಕಳೆದ ವಿಧಾನಸಭಾ ಚುನಾವಣೆಯ ಪೂರ್ವದಲ್ಲೂ ಪ್ರಯತ್ನ ಮಾಡಿದ್ರು, ಅವರಿಗೆ ಅದನ್ನು ಪಾಲಿಟಿಕಲಿ ಅದು ಯಾವ ಲಾಭವನ್ನು ಕೊಟ್ಟಿಲ್ಲ. You see that burqa ಸಂದರ್ಭದಲ್ಲಿ ಇತ್ತಿದ್ರಲ್ಲಿ. ಈಗ ಈ ವಿಚಾರದಲ್ಲಿ ಮತ್ತೆ ಅದಕ್ಕೆ ನೋಡಿ, ಡಾಕ್ಟರ್ ಪರಮೇಶ್ವರ ಅವರು ಹೇಳುವ ಪ್ರಕಾರ ಈ ಕಲ್ಲು ತೂರಾಟ ಏನಿದೆ, ಈ ಕಲ್ಲು ತೂರಾಟದಲ್ಲಿ ಬಹಳ ಸ್ಪಷ್ಟವಾಗಿ ಈ ಸಂಘಟನೆಗಳಿದೆ ಅಂತ ಅವ್ರು ಹೇಳ್ತಾರೆ. ಇದೆ ಹಿಂದೂ ಪರವಾದ ಸಂಘಟನೆಗಳು ಇವೆ ಅಂತ. ಅಂದರೆ ಇವತ್ತು ಮಸೀದಿಯ ಹತ್ರ ಹೋಗಿ ಅವರು ಈ ಕಲ್ಲು ತೂರಾಟವನ್ನು ನಡೆಸಿದ್ದಾರೆ. ಸೊ ಇದು ಮೂಲಭೂತವಾಗಿ ಸಂಘರ್ಷಕ್ಕೆ ಕಾರಣ ಆಗಿದೆ, ಈ ಪರಿಸ್ಥಿತಿಯನ್ನು ನಿರ್ಮಿಸಿದೆ. ಆದ್ದರಿಂದ ಇಂಥ ಸಂದರ್ಭದಲ್ಲಿ ಪೊಲೀಸರು ಏನು ಮಾಡಬೇಕು ಅಂತಂದರೆ, ನೀವು ಗಣೇಶ ವಿಸರ್ಜನೆ ಇದು ಬರುತ್ತೆ ಅಥವಾ ಇನ್ಯಾವುದು ಧಾರ್ಮಿಕ ಕಾರ್ಯ, ಒಂದಿನ ಮೊದಲು ಎಲ್ಲ ಸಮುದಾಯದವ್ರನ್ನ ಕರೆದು, ಹಿಂದೂ ಮುಸ್ಲಿಮರನ್ನ ಕರೆದು ಒಂದು ಶಾಂತಿ ಸಭೆಯನ್ನು ಮಾಡಿ ಆ ಧರ್ಮದವರಿಗೆ ಆ ಜವಾಬ್ದಾರಿಯನ್ನು ಕೊಡಬೇಕು. ಒಂದು ಹಿಂದೂ ಧರ್ಮದವರು ಯಾರು ಗಣೇಶೋತ್ಸವದ ಮೆರವಣಿಗೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಅವ್ರ ಹತ್ರ ನೋಡಿ ಮಸೀದಿ ಹತ್ರ ಇನ್ನೆಲ್ಲ ಹೋಗಬೇಕಾದ್ರೆ ಅಲ್ಲಿ ಘೋಷಣೆ ಕೂಗೋದು, ಜೈ ಶ್ರೀರಾಮ್ ಅನ್ನೋದು, ಅವ್ರನ್ನ ಇರಿಟೇಟ್ ಮಾಡೋ ಕೆಲಸ ಮಾಡಿಕೊಂಡು. ಹಾಗೆಯೇ ಮುಸ್ಲಿಮರು ಏನಿದ್ದಾರೆ ಅವರು ಅವರ ನಾಯಕತ್ವ, ಅವ್ರ ನಾಯಕರ ಜವಾಬ್ದಾರಿ ಏನು ತಗೋಬೇಕು ಅಂದರೆ, ಈ ಮೆರವಣಿಗೆ ಹೋಗಬೇಕಾದ್ರೆ ನೀವು ಮಸೀದಿ ಮೇಲೆ ನಿಂತ್ಕೊಳ್ಳೋದು, ಅಲ್ಲಿ ಉಗಿಯೋದು, ಇಂಥ ಕೆಲಸವನ್ನು ಕಲ್ಲು ಹೊಡೆಯೋದು ಮಾಡಿಕೊಡೋದು, ಅದು ಅವ್ರವ್ರಿಗೆ ಜವಾಬ್ದಾರಿಯನ್ನು ಕೊಟ್ಕೊಡ್ಬೇಕು. ಪೊಲೀಸರು ಆ ಕೆಲಸ ಮಾಡಿದರೆ ಈ ಸ್ಥಿತಿ, ಯಾಕಂದರೆ ಎರಡೂ ಸಮುದಾಯದಲ್ಲಿ ಆರೋಗ್ಯಪೂರ್ಣ ಮನಸ್ಥಿತಿಯ ಜನ ಇದ್ದಾರೆ. ಅವರು ಹಿಂದೂಗಳಲ್ಲೂ ಇದ್ದಾರೆ, ಮುಸ್ಲಿಮರು ಇದ್ದಾರೆ. ಅವರಿಗೊಂದು ಜವಾಬ್ದಾರಿಯನ್ನು ಕೊಟ್ಟು ಅವ್ರೊಂದು ಸಭೆ ಕರೆದು ಮಾಡೋಕ್ಕೆ ಈ ಪೊಲೀಸರಿಗೆ ಏನಾಗುತ್ತೆ? ಯಾಕೆ ಮಾಡಲ್ಲ ಅದನ್ನು? ಈ ಘಟನೆ ನಡಿಬೇಕಾದ್ರೆ ಯಾಕೆ they are enjoying? ನನಗೆ ಅರ್ಥ ಆಗಲ್ಲ. ಪರಮೇಶ್ವರಗಳ ಪ್ರಕಾರ ಅಲ್ಲಿ ಪೊಲೀಸರಿಗೆ, ಅಲ್ಲಿ ಹಿರಿಯ ಅಧಿಕಾರಿಗಳು ಏನು ಹೋಗಿ ಏನು ರೀ ಮಾಡೋದು, ಏನು ಕೆಲಸ ಮಾಡಿದ್ರು ಅನ್ನೋದು ಮುಖ್ಯ ಅಲ್ವಾ? ಗೊತ್ತಿಲ್ವಾ ಅಲ್ಲಿ ಮಸೀದಿ ಇದೆ, ಇನ್ನೊಂದು ಇದೆ, ಅಲ್ಲಿ ಮೆರವಣಿಗೆ ಹೋಗ್ಬೇಕಾದ್ರೆ ಏನಾಗುತ್ತೆ ಅಂತ? ಅಲ್ಲಿ ಪೊಲೀಸರು ಹಾಕಿದ್ರಾ? ಎಷ್ಟು ಪೊಲೀಸರು ಹಾಕಿದ್ರಿ? ಅಥವಾ ಪೊಲೀಸರು ಮೊದಲೇ ಬಂದುಬಿಟ್ಟು ಯಾರಾದರೂ ಮೇಲೆ ನಿಂತ್ಕೊಂಡು ಏನಾದ್ರು ಮಾಡ್ತಾರೆ ಅಂತ ನೋಡಿದ್ದೀರಾ? ಅಥವಾ ಯಾರು ಇಂಥ ಕೃತ್ಯ ಎಸಗಿದ್ರೆ ಮೊದಲೇ ಅವ್ರು ಮಾಡ್ತಕ್ಕಂಥ ತಕ್ಷಣ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಬೇಕಲ್ವಾ? ಆ ಕೆಲಸ ಯಾಕೆ ಮಾಡಲ್ಲ ನೀವು? ಅದನ್ನು ಮಾಡಿದರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ.
You see that. ಅದರ ಜೊತೆಗೆ ಇವತ್ತು ಮೆರವಣಿಗೆಗೆ ನೀವು ಇದು ಮಾಡ್ತೀರಿ, ಅನುಮತಿ ಕೊಟ್ಟಾಗಲೇ ಆ ಹಿಂದೂ ಮುಖಂಡರುಗಳು ಅವರು ಸಭೆ ಕರೆದು ನೋಡಿ, ನೀವು ಪ್ರತಿಭಟನಾ ಮೆರವಣಿಗೆ ಮಾಡೋದಿದ್ರೆ ಶಾಂತಿಯುತವಾಗಿ ಮಾಡಿ, ಅದು ಈ ಲಾಠಿ ಚಾರ್ಜ್ಗೋ ಇನ್ನೊಂದಕ್ಕೋ ಹೋಗದಿರಲಿ ಅಂತ ಸೂಚನೆ ಕೊಡಬೇಕಲ್ವಾ? ಸೂಚನೆ ಕೊಟ್ಬಿಟ್ಟು ಆ ನಾಯಕರನ್ನ ಹೇಳ್ಬಿಟ್ಟು ನೋಡ್ರೆ ಹೆಚ್ಚು ಕಮ್ಮಿ ಮಾಡಿದ್ರೆ ಬಡದು ಒಳಗಾಗ್ತೀವಿ, ಎರಡು ಧರ್ಮದವರಿಗೆ ಬಡದು ಒಳಗಾಕಿ ಏರೋಪ್ಲೇನ್ ಹತ್ತೀವಿ, ಹುಷಾರು, ನಿಮ್ಮ ನಿಮ್ಮ ಧರ್ಮದವರು ಇಂಥ ಕೆಲಸ ಮಾಡದಂತೆ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ, ನಿಮ್ಮ ಹೊಣೆಗಾರಿಕೆ, ನಿಮಗೆ ಈ ಹೊಣೆಗಾರಿಕೆಯನ್ನು ಕೊಡ್ತೀನಿ ಅಂತ ಹೇಳೋದಕ್ಕೆ ಏನಾಗ್ತಿತ್ತು? ಸೊ ನನಗನ್ನಿಸುತ್ತೆ ಈ ಪೊಲೀಸರ ಒಳಗಡೆ ಕೂಡ ಸೊ ಇಂಥ ಒಂದು ಉದ್ರಿಕ್ತ ವಾತಾವರಣ ನಡೀಲಿ ಅನ್ನುವರಿದ್ದಾರೆ ಅಂತ. ಅಂದರೆ ಯು ಸಿ that ಈ ಸಂಘ ಪರಿವಾರದ ಕಾಲಾಳುಗಳು ಈ ಪೊಲೀಸ್ ವ್ಯವಸ್ಥೆಯ ಒಳಗಡೆ ಕೂಡ ನುಸುಳಿರಬಹುದು ಅಂತ ಮನಸ್ಥಿತಿಯವರು ನನಗೆ ಅನುಮಾನ ಇದೆ. ಯಾಕಂದರೆ ಬ್ಯೂರೋಕ್ರಸಿಯಲ್ಲೂ ಕೂಡ ಇಂಥ ಮನಸ್ಥಿತಿಯವರು ಇದ್ದಾರೆ. ಯಾರೋ ಒಬ್ಬರು ಸರ್ಕಾರಿ ಅಧಿಕಾರಿ ಸಿದ್ದರಾಮಯ್ಯ ಬಾಯಿ ಬಂದಂಗೆ ಬೈದದ್ದೇನೋ ಕೇಸ್ ಹಾಕ್ಸ್ಕೊಂಡ, ಹಾಗೇನೋ ಪೊಲೀಸ್ ಇಲಾಖೆಯಲ್ಲೂ ಕೂಡ ಅವರು ಈ ನಮ್ಮ ಪರ್ಸ್ನಲ್ ಎಜೆಂಡಾ ಏನಿದೆ ಅಥವಾ ತಮ್ಮ ಹಿಂದುತ್ವದ ಎಜೆಂಡಾ ಏನಿದೆ, ಕಮ್ಯುನಲ್ ಟೆನ್ಷನ್ನ ಎಜೆಂಡಾ ಏನಿದೆ, ಆ ಎಜೆಂಡಾ ಇಟ್ಟುಕೊಂಡವರು ಪೊಲೀಸ್ ವ್ಯವಸ್ಥೆಯಲ್ಲೇ ನುಸುಳು ಬಿಟ್ಟರೆ ಹೇಗಾಗುತ್ತೆ? ನನಗೆ ಈ ಅನುಮಾನ ಇದೆ ನನಗೆ. ಯಾಕೆಂದರೆ ನೀವು ಮಾಡಬೇಕಾದ ಸರಿಯಾದ ಬಂದೋಬಸ್ತ್ ಮಾಡಿದರೆ ಇಂತಹ ಘಟನೆಗಳು ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅವಕಾಶ ಕೊಡಕೂಡುದು ಅನ್ನೋದು ಇಂಪಾರ್ಟೆಂಟ್. ಆದರೆ ಇಲ್ಲ ಆಗ್ತಾ ಇದೆ. ಇದು ಈ ಜವಾಬ್ದಾರಿಯನ್ನು ಪೊಲೀಸರು, ಇದರ ಪರಿಣಾಮ ಏನಾಗುತ್ತೆ ಅಂತ ಇದನ್ನು ಸರ್ಕಾರ ಭಾಳ ಸೀರಿಯಸ್ಸೇ ತಗೋಬೇಕಿತ್ತು. ಆದರೆ ಡಾಕ್ಟರ್ ಪರಮೇಶ್ವರ್ ಅವರು ಎಷ್ಟು ಸ್ಮೂತು ಅಂದರೆ ಅವ್ರು ಯಾವುದೂ ಸೀರಿಯಸ್ ತಗೊಳ್ಳಲ್ಲ, ಅವ್ರು ಯಾಕೆ ಆಗಿದ್ದಾರೆ ಗೊತ್ತಿಲ್ಲ. ಇದರ ಪರಿಣಾಮ ಏನಾಗುತ್ತೆ ಅಂದರೆ ಈ ಹಿಂದುತ್ವದ ಈ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಸ್ಪ್ರೆಡ್ ಆಗ್ತಾ ಹೋದರೆ ಮಂಡ್ಯದಲ್ಲಿ Congress will have to face the music ಅಂತ. ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡೋದಕ್ಕೆ BJP try ಮಾಡುತ್ತೆ. ಮುಸ್ಲಿಂ ವಿರೋಧಗಳನ್ನು ಎಲ್ಲ ಕಡೆ ಹಾಕ್ಬಿಟ್ಟು ಹಿಂದೂ ಬಹುಸಂಖ್ಯಾತರನ್ನ ಒಗ್ಗಟ್ಟು ಮಾಡ್ತಾ, ಅದು ಯಾವ ರೀತಿ ಅಂತಂದರೆ ನೀವು ಕೆಲವು ವಾಹಿನಿಗಳಲ್ಲಿ ಅಲ್ಲಿ ಕೆಲವು ಮಹಿಳೆಯರು ಆಡಿರುವ ಮಾತುಗಳನ್ನು ಗಮನಿಸಿ, ಅದು ಅಪಾಯದ ಗಂಟೆ. ಅದು ಸ್ಪ್ರೆಡ್ ಆಗಕ್ಕೆ ಹೋದರೆ not only BJP, ದೆಹಲಿಯಲ್ಲಿ ಕೂತ್ಕೊಂಡು ಹೇಳಿಕೆ ಕೊಟ್ಟಿದ್ದಾರಲ್ಲ, ಕರ್ನಾಟಕದಲ್ಲಿ ಹಿಂದೂಗಳನ್ನು ಯುಸಿ ಅವರಿಗೆ ಹಬ್ಬವನ್ನು ಆಚರಿಸುವ ಸ್ವಾತಂತ್ರ್ಯವನ್ನು ಕೊಡ್ತಿಲ್ಲ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು, ಅವರಿಗೆ ಅರ್ಥ ಆಗಿಲ್ಲ. ಈ ಹಿಂದುತ್ವ ವಿಚಾರ ಇನ್ನೊಂದಿಷ್ಟು ಬರ್ತಾ ಹೋದರೆ, ಸ್ಪ್ರೆಡ್ ಆಗ್ತಾ ಹೋದರೆ, ಜನ ಅದರ ಆರ್ಗನೈಸ್ ಆಗ್ತಾ ಹೋದರೆ, ಹಳೆ ಮೈಸೂರು ಪ್ರದೇಶದ ಜನ ಮೊದಲು ಮಾಡೋದು ಈಗಾಗಲೇ ನೆಲಕಚ್ಚಿರುವ JDSನ್ನು ಸಂಪೂರ್ಣವಾಗಿ ನಾಶಪಡಿಸಿ BJP ಕಡೆ ಹೋಗ್ತಾರೆ.
ಅದರ ನೇರವಾದ ಟಾರ್ಗೆಟ್ ಏನಿದೆ ಅದು ಕುಮಾರಣ್ಣವರಿಗೋ ನಿಖಿಲ್ಗೋ ಅವರಿಗೆ ಅರ್ಥ ಆಗ್ತಾ ಇಲ್ಲ. Devegowda ಗಿಂತ ಅರ್ಥ ಆಗ್ತಿತ್ತೇನೋ, ಅದು ಅವ್ರಿಗೆ ವಯಸ್ಸಾಗಿದೆ. ಇವರಿಗೆ ಅರ್ಥ ಆದಂಗೆ ನನಗೆ ಕಾಣಲ್ಲ. ಆದ್ದರಿಂದ ಡೆಲ್ಲಿಲಿ ಕೂತ್ಕೊಂಡು ಸುಮ್ಮನೆ ಹೇಳಿಕೆ ಕೊಡ್ತಿದ್ದಾರೆ, ಕರ್ನಾಟಕದಲ್ಲಿ ಹಿಂದೂಗಳು, ನೀವು ಹಿಂದೂಗಳಿಗೆ ತೊಂದರೆ ಆಗುತ್ತೆ, ಹಿಂದೂಗಳಿಗೆ ಇದಾಗುತ್ತೆ ಅಂದರೆ ಜನ ನಿಮ್ಮ ಹತ್ರ ಬರಲ್ಲ. They are going to BJP, you are helping the BJP. ನಿಮ್ಮ ಪಕ್ಷ, ನಿಮ್ಮ ಅಸ್ತಿತ್ವ ಒಟ್ಟನ್ನು ನಾಶ ಮಾಡ್ಕೋತೀರಿ ಕುಮಾರಣ್ಣವರೇ. Be careful, ನೀವು ಸಂಪೂರ್ಣವಾಗಿ ಕಳ್ಕೊತೀರಿ. ನಿಮ್ಗೆ ಅದರ ಅರಿವಿರಬೇಕಾಗಿತ್ತು ಅಂತ. ಅದ್ರ ಜೊತೆಗೆ ನಿಮ್ಮ ಎಷ್ಟೇ ಪ್ರಯತ್ನ ಮಾಡಿ ಮಂಡ್ಯದ ಜನ ನಿಮ್ಮನ್ನು ಪಾರ್ಲಿಮೆಂಟಿಗೆ ಆರಿಸಿರ್ಬೋದು, ಆದರೆ ಅವರು ಕಮ್ಯುನಲ್ ಅಲ್ಲ. ಅವ್ರನ್ನು ಕೋಮುವಾದಿಯನ್ನಾಗಿ ಪರಿವರ್ತಿಸೋದು ಸುಲಭ ಅಲ್ಲ. ಯಾಕಂದರೆ ಮಣ್ಣಿನ ಜೊತೆ ಬದುಕ್ತಾರೆ, ಪ್ರಕೃತಿಯ ಜೊತೆ ಬದುಕ್ತಾರೆ, ಭತ್ತ ಬೆಳೀತಾರೆ, ಕಬ್ಬು ಬೆಳೀತಾರೆ ಅಲ್ವಾ, ಮಣ್ಣಿನಲ್ಲಿ ಕೆಲಸ ಮಾಡ್ತಾರೆ ಕೃಷಿಕರವರು. ಕೃಷಿಕರನ್ನ ಯಾವನ್ರಿ ಕೋಮುವಾದಿ ಮಾಡೋಕ್ಕೆ ಸಾಧ್ಯ? ಇಲ್ಲೆಲ್ಲ ಇರೋರು ದೊಡ್ಡವರು, ನಗರಗಳಲ್ಲಿರೋರು ಅಲ್ಲಾಡಿಸ್ಕೊಂಡು ಓಡಾಡೋರನ್ನ ಮಾಡಬಹುದು. ಇದು BJPಗೆ ಹೆಲ್ಪ್ ಆಗೋದು ಕಷ್ಟ. ಆದರೆ BJP will try ಅಂತ ಅದರಿಂದ ಬಳಸ್ಕೊಂಡು ಏನೂ ಶಕ್ತಿ ಇಲ್ದಿರೋ ಸ್ವಲ್ಪ ಟ್ರೈ ಮಾಡ್ಬೋದು. ಮದ್ದೂರಿನಲ್ಲಿ yes, they will try. So ಈಗ ಟ್ರೈ ಮಾಡುವ ಮೂಲಕ BJP ಏನಾದರೂ ಅಲ್ಲಿ ತನ್ನ ನೆಲೆಯನ್ನು ವಿಸ್ತರಿಸಿದರೆ ಫಸ್ಟ್ ಅವರು ಡಿಚ್ ಮಾಡೋದು ಕುಮಾರಣ್ಣನ್ನೇ. ಕುಮಾರಣ್ಣ JDSನೇ ಡಿಚ್ ಮಾಡಿ ಹೊರಗೆ ಬರ್ತಾರೆ. ಈಗ ಅದೇ ನಡೀತಾ ಇದೆ, ನಾನು ಇನ್ನೊಂದು ಸಲ ಹೇಳ್ತೀನಿ ಆಯಿತಾ. ಅವರಿಗೆ ಕುಮಾರಣ್ಣನ ಎತ್ತಿ ಮೂಲೆಯಲ್ಲಿ ಇಟ್ಬಿಟ್ಟು ಆಟ ಆಡ್ತಿದ್ದಾರೆ. ಅದರಿಂದ ಕುಮಾರಸ್ವಾಮಿ ಶುಡ್ ಅರ್ಥ ಮಾಡ್ಕೊಂಡ್ರೆ ಉಳ್ಕೋತಾನೆ, ಇಲ್ದಿದ್ರೆ BJP ಅವರಿಗೂ ಮಾಡಿ. ಎನಿವೆ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಪೊಲೀಸರ ವೈಫಲ್ಯ ಇದೆ, ಅದರ ಜೊತೆಗೆ BJP ರಾಜಕೀಯ ಇದೆ, JDS ಮೌನ ಇದೆ, ಕಾಂಗ್ರೆಸ್ನ ಬೇಜವಾಬ್ದಾರಿ ಕೂಡ ಇದೆ. That's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನನ್ನ ಮನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.